Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಒನ್ not three ಎಂದಿನ ಸಂಚಿಕೆಯಲ್ಲಿ ಆದಿ, ಯಾಕಿಷ್ಟು ಖುಷಿಯಾಗಿದ್ಯಾ ಅದನ್ನಾದರೂ ಹೇಳು ಎಂದಳು ಆದ್ಯ. ಆದಿ, ನಾನು ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದ್ದೆ, ಅದಕ್ಕೆ ಈಗ ಅಪ್ರೂವಲ್ ಸಿಕ್ಕಿದೆ ಎಂದು ಅವಳ ಎರಡು ಕೆನ್ನೆ ಹಿಡಿದು ಮುತ್ತಿಟ್ಟು, ನೀನು ಬಂದಮೇಲೆ ನನಗೆ ಖುಷಿ ಮೇಲೆ ಖುಷಿ ವಿಷಯ ಕಣೆ ಹುಡುಗಿ ಎಂದ. ಮುಂದೆ ಆದ್ಯ, ಯಾವ ಪ್ರಾಜೆಕ್ಟ್ ಆದಿ ಎಂದಳು. ಆದಿ, ನನ್ನ ಬಹುದಿನಗಳ ಕನಸು, ಇದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ ಅನ್ನೋದು ನನಗೆ ಮಾತ್ರ ಗೊತ್ತು ಆದ್ಯ ಎಂದು ನಗುತ್ತಾ ಮಲಗಿ ತನ್ನ ಕೈನ ತಲೆ ಕೆಳಗಾಕಿ, ವುಮೆನ್ಸ್ ಆ್ಯಂಟಿ ಡ್ರೋನ್ ಅಂತ, ಅದು ತುಂಬ ಪರ್ಫೆಕ್ಟ್ ಪ್ರಾಜೆಕ್ಟ್ ಎಂದ. ಆದ್ಯ ಅವನ ಎದೆ ಮೇಲೆ ಕೈಯಿಟ್ಟು ಆದಿನೇ ನೋಡ್ತಾಳೆ. ಆದಿ, ಇದೊಂದು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟ ಪ್ರಾಜೆಕ್ಟ್, ಇದು ಒಂದು ರೀತಿ ಮಿಷನ್ ಥರ, ಅವರು ತಮ್ಮ ಫೋನ್ ಅಥವಾ ತಮ್ಮ ಬ್ಯಾಗ್ಗೆ ಬಳಸ್ಬೋದು ಎಂದ. ಆದ್ಯ, ಇದರಿಂದ ಏನು ಯೂಸ್ ಎಂದಳು. ಆದಿ, ಅದು ಯಾರು ಅದನ್ನು ಯೂಸ್ ಮಾಡ್ತಾರೋ ಅವ್ರಿಗೇನಾದರೂ ಅಪಾಯ ಆಗಿದೆ ಅಂದರೆ ಸುತ್ತಲಿರುವ ಪೊಲೀಸ್ ಸ್ಟೇಷನ್ ಮತ್ತು ಅವರ ಮನೆಯವರಿಗೆ ಇದರ ಅಲರ್ಟ್ ಹೋಗುತ್ತೆ. ಅವರು ಅವ್ರದ್ದೇ ನಂಬರ್ ಅಥವಾ I D ಮುಖಾಂತರ ಲಾಗಿನ್ ಆಗಬೇಕು. ಆಗ ಅದು ಸುತ್ತಲಿರುವ ಲೊಕೇಶನ್ಗೆ ಕನೆಕ್ಟ್ ಆಗಿ ಜಿ ಪಿ ಎಸ್ ಮುಖಾಂತರ ಅಲರ್ಟ್ ಹೋಗುತ್ತೆ. ಇದು ಸದ್ಯಕ್ಕೆ ಕೆಲವು ಮಾತ್ರ ಬಿಟ್ಟಿದ್ದೀವಿ. ಇದರಿಂದ ಎಷ್ಟೋ ಹೆಣ್ಮಕ್ಳನ್ನ ಸೇವ್ ಮಾಡ್ಬೋದು. ಆ್ಯಂಡ್ ಇದರ ಸಿಗ್ನಲ್ ನಮ್ಮ ಸುತ್ತಲಿರುವ ಮಾರ್ಷಲ್ ಸ್ಟೂಡೆಂಟ್ಗಳ ಫೋನ್ಗೂ ಸಿಗುತ್ತೆ. ಸೊ ಇದರಿಂದ ಅವರನ್ನು ಸೇವ್ ಮಾಡೋಕ್ಕೆ ಅನುಕೂಲ ಆಗುತ್ತೆ ಎಂದ ಗಂಭೀರವಾಗಿ. ಆದ್ಯ ಅವನ ಮುಖಾನೇ ನೋಡುತ್ತಾ, ಅಂದರೆ ನೀನು ಸೋಫಿಯಾ ಮೈಂಡ್ನಲ್ಲಿ ಇಟ್ಕೊಂಡು ಮಾಡಿರೋದಾ ಎಂದಳು. ಆದಿ ಎಸ್ ಎಂದ. ಆದ್ಯ ಅವನ ಕೆನ್ನೆ ತಟ್ಟಿ ಸಮಾಧಾನ ಮಾಡುವಂತೆ, ಗುಡ್, ಇದು ಹೇಗೆ ವರ್ಕಾಗುತ್ತೆ ಅಂತ ನೋಡಬೇಕು ಎಂದಳು. ಆದಿ, ಇದು ಸಕ್ಸಸ್ ಆದರೆ ನೆಕ್ಸ್ಟ್ ನಾನು ಇಂಡಿಯಾಗೆ ಶಿಫ್ಟ್ ಮಾಡೋದು ಎಂದ. ಆದ್ಯ ಗುಡ್ ಎಂದಳು. ಅವತ್ತು ಅವರದ್ದೇ ಆಫೀಸ್ ಲೇಡೀಸ್ಗೆ ಅದನ್ನು ಪ್ರೊವೈಡ್ ಮಾಡಿ ಅದರ ಸಿಗ್ನಲ್ ಹೇಗೆ ಸಿಗುತ್ತೆ ಅನ್ನೋದನ್ನು ಕಂಡುಹಿಡಿಯೋಕ್ಕೆ ಸ್ವಲ್ಪ ಟ್ರಯಲ್ ನೋಡಿದ್ರು. ಅದು ತುಂಬ ಚೆನ್ನಾಗಿ ವರ್ಕಾಯಿತು. ಅದನ್ನು ನೋಡಿದ ಕೆಲವು ದೊಡ್ಡ ದೊಡ್ಡ ಕಂಪನಿಗಳು ಆದಿ ಪ್ರಾಜೆಕ್ಟ್ಗೆ ಕೈ ಜೋಡಿಸಿದ್ರು. ಅವನು ಕೊಟ್ಟ ಆ ಒಂದು ವುಮನ್ ಆ್ಯಂಟಿ ಡ್ರೋನ್ನಿಂದ ಎಷ್ಟೋ ಹೆಣ್ಣುಮಕ್ಕಳು ಸೇವ್ ಆಗ್ತಾರೆ. ಅವನ ಆ ಪ್ರಾಜೆಕ್ಟ್ ಸ್ವಲ್ಪ ದಿನದಲ್ಲೇ ಪಾಪ್ಯುಲಾರಿಟಿ ಪಡಿತು. ಆದ್ಯ ಅವಳ ಫಾರ್ಮಾ ಕಂಪನಿ ಡೈರೆಕ್ಷನ್ ಪೋಸ್ಟ್ನಲ್ಲಿ ನಿಂತು ಅವಳ ಜವಾಬ್ದಾರಿ ನಿಭಾಯಿಸಿದ್ಲು. ಆದಿ ಮತ್ತು ಆದ್ಯ ಜೊತೆ ಮೊದಲೇ ಅವನು ಹೇಳಿದಂತೆ ರಮೇಶ್ ಮತ್ತು ಸುಧಾ ಅವರು ಲಂಡನ್ಗೆ ಬಂದು ಸ್ಟೇ ಮಾಡ್ತಾರೆ.
ಆದಿ ಮತ್ತು ಆದ್ಯ ಇಬ್ಬರು ಅವರವರ ಜವಾಬ್ದಾರಿನ ಎಂದೂ ಬಿಡಲಿಲ್ಲ. ಆದಿ ಹೇಳಿದಂತೆ ಪ್ರತಿ ವರ್ಷಕ್ಕೆ ಬರುವ ಮಾರ್ಷಲ್ ಮ್ಯಾಚ್ ನೋಡೋಕೆ ಮನೆಯವರೆಲ್ಲ ಕಾದಿದ್ರು. ಯಾಕಂದರೆ ಆದಿ ಸೀರಿಯಸ್ ಆಗಿ ಫೈಟ್ ಮಾಡೋದು ಯಾರೂ ನೋಡಿರಲಿಲ್ಲ. ಈ ಒಂದು ಮ್ಯಾಚಿನಲ್ಲಿ ಆದಿ ಅವನಿಗಿಂತ ದೊಡ್ಡವ್ರ ಜೊತೆ ಫೈಟ್ ಮಾಡೋಕ್ಕೆ ಹೊರಟಿದ್ದ. ಅವತ್ತು ಮಾರ್ಷಲ್ ಫೈಟಿಂಗ್ ಡೇ. ರಮೇಶ್ ಮತ್ತು ಸುಧಾ ಅವರಿಗೂ ತಮ್ಮ ಮಗನ ಸಾಹಸಕತೆ ಕೇಳಿದರು. ಆದರೆ ಯಾವತ್ತೂ ಅವರು ಕಣ್ಣಾಡೆ ನೋಡಿರಲಿಲ್ಲ. ಇನ್ನು ಆದ್ಯ ಅವನು ಎರಡು ಮೂರು ಹೇಟಿಗೆ ಮ್ಯಾಚ್ ಮುಗಿಸಿ ಬರುವುದನ್ನು ನೋಡಿದ್ಲು. ಈಗ ರಿಯಲ್ ಫೈಟ್ ನೋಡಬೇಕಿತ್ತು ಅವಳು. ಯಾವಾಗಲೂ ಕ್ಲಬ್ನವರು ಸಂಜೆ ಸಮಯಕ್ಕೆ ಮ್ಯಾಚ್ ಇಡ್ತಿದ್ದಿದ್ದು. ಅವತ್ತು ಕೂಡ ಆದಿ ಅದೇ ಸೇಮ್ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಡ್ರೆಸ್ನಲ್ಲಿ ಮಾಸ್ಕ್ ಧರಿಸಿ ಹೋಗ್ತಾನೆ. ಆದ್ಯ ಮತ್ತು ರಮೇಶ್ ಸುಧಾ ಅವರು ನೋಡುವ ಆಸೆಯಲ್ಲೇ ಹೋಗ್ತಾರೆ. ದಿನಕ್ಕೆ ಐದು ಮ್ಯಾಚ್ ಟೀಮ್ನಲ್ಲಿ ಆಡ್ಬೋದು. ಬಟ್ ಆದಿ ಯಾವ ಟೀಮ್ನಲ್ಲೂ ಆಡ್ತಿರ್ಲಿಲ್ಲ. ಫಸ್ಟ್ ಫೈಟ್ನಲ್ಲಿ ಬೇರೆ ಬೇರೆ ದೇಶಗಳಾಗಿದ್ದರಿಂದ ಆದಿಗೆ ಜೊತೆಯಾದ ಟೀಮ್ ಬೇರೊಂದು ಕಂಟ್ರಿದು. ಆದಿ ಒಬ್ಬ, ಅವರು ಐದು ಜನ. ಅವರೆಲ್ಲ ಆದಿಗಿಂತ ಆ ಫೀಲ್ಡ್ನಲ್ಲಿ ತುಂಬ ಪಳಗಿದ್ದವರು. ಇದರಲ್ಲಿ ಗೆದ್ದವರಿಗೆ ಬ್ರೂಸ್ಲಿ ಅವರ ಮೆಡಲ್ ಸಿಗುತ್ತೆ ಎಂದು ಅನೌನ್ಸ್ ಆಗಿದ್ರಿಂದ ಆ ಒಂದು ಮೆಡಲ್ ಪಡೆಯೋಕೆ ತುಂಬ ಜನ ಟ್ರೈ ಮಾಡ್ತಾರೆ. ಆ ದಿನ ಸುತ್ತುವರೆದವರನ್ನು ಎರಡೆರಡೇ ಪಂಚ್ಗಳಲ್ಲಿ ಬೀಳಿಸುವ ಹುಡುಗ ಬ್ರೇಕ್ ತಗೊಳ್ಳದೆ ಮೂರು ಮ್ಯಾಚ್ ಆಡಿದ್ದ. ಈಗ ಸ್ವಲ್ಪ ದಣದಿದ್ದ. ಇನ್ನೆರಡು ಮ್ಯಾಚ್ ಆಡಬೇಕಿತ್ತು. ಅಂಥ ಘಟಾನುಘಟಿಗಳ ಜೊತೆ ಆಡೋದು ಅಂದರೆ ಸಾಮಾನ್ಯ ಅಲ್ಲ. ಆದಿ ಬುದ್ಧಿ ಉಪಯೋಗಿಸಿ ಆಡೋನು. ಅವನ ಎನರ್ಜಿನ ವೇಸ್ಟ್ ಮಾಡಿಕೊಳ್ತಿರ್ಲಿಲ್ಲ. ಆದ್ಯಾಗೆ ತಾನು ಅವನ ಜೊತೆ ಹೋಗುವ ಆಸೆ. ಆದಿ ಬಂದಾಗ ನಾನು ಬರ್ತೀನಿ ಆದಿ ಎಂದಳು. ಆದಿ ಗಂಭೀರವಾಗಿ, ನೋ ಆದ್ಯ, ಇಲ್ಲಿ ನನಗಿಂತ ಜಾಸ್ತಿ ಪ್ಲೇಸ್ನಲ್ಲಿರುವವರು ಬರ್ತಾರೆ ಎಂದ. ಆದ್ಯ ಪ್ಲೀಸ್ ಆದಿ ಎಂದು ರಿಕ್ವೆಸ್ಟ್ ಮಾಡಿದ್ಲು. ರಮೇಶ್ ಕರ್ಕೊಂಡೋಗು, ನೀನಿರ್ತೀಯಲ್ಲ ಎಂದರು. ಎರಡು ಮ್ಯಾಚ್ ಅಲ್ವಾ ಎಂದು ಟೀಮ್ ಮಾಡಿಕೊಂಡ. ಈ ಬಾರಿ ಆದ್ಯ ಕೂಡ ಎಕ್ಸೈಟ್ ಆಗಿದ್ಲು. ಈ ಬಾರಿ ಬಂದ ಟೀಮ್ ಅವರನ್ನು ಇಬ್ಬರು ಫೇಸ್ ಮಾಡ್ತಾರೆ. ಆದ್ಯ ಒಬ್ಬನನ್ನು ಸುತ್ತುವರೆದ್ರೆ ಆದಿ ಇನ್ನುಳಿದವರನ್ನ ಸುತ್ತುವರಿಯುತ್ತಿದ್ದ. ಆದ್ಯ ಕೂಡ ಆದಿ ಜೊತೆ ಇದ್ದು ಇದ್ದು ಅವನ ಫೈಟಿಂಗ್ ಸ್ಕಿಲ್ ಸ್ವಲ್ಪ ಕಲ್ತಿದ್ರಿಂದ ಸ್ವಲ್ಪ ಇಂಪ್ರೂವ್ ಆಗಿದ್ಲು. ಫೈನಲಿ ಬಂದಿದ್ದು ಆದಿಗೆ ಆಪೋಸಿಟ್ ಲೇಡೀಸ್ ಟೀಮ್. ಆದಿ ಆದ್ಯ ಕಡೆ ನೋಡಿದ್ರೆ ಆದ್ಯ, ಇದು ಮ್ಯಾಚ್, ಅದೆಲ್ಲ ನೋಡಬೇಡ, ಹಾಡು ಎಂದಳು. ಆದಿ ನೋ ಆದ್ಯ ಎಂದು ಆದ್ಯನ ಮುಂದೆ ಬಿಟ್ಟ. ಆದ್ಯ ಆದಷ್ಟು ಒಳ್ಳೆ ರೀತಿಯಲ್ಲೇ ಸ್ಟಾರ್ಟ್ ಮಾಡಿದ್ಲು. ಬಟ್ ಅವರು ಆದ್ಯಾಗಿಂತ ಸ್ಟ್ರಾಂಗ್ ಇದ್ರು. ಈಗ ಆದಿ ಹೋಗಲೇಬೇಕಾಗಿತ್ತು. ಆದ್ಯ ಕೈಗೆ ಪೆಟ್ಟಾಯಿತು. ಆದಿ ಈಗ ಆದ್ಯನ ಬಳಸಿಡಿದು ಅವರನ್ನು ಆದ್ಯ ಕೈಯಲ್ಲೇ ಓಡಿಸ್ದ.
ಆದ್ಯ ಮತ್ತೆ ಸುಧಾ, ರಮೇಶ್ ಎಲ್ಲರೂ ಸ್ಟನ್ ಆದರು, ಇದೇನಿದು ಹೀಗೆ ಎಂದು. ಅಲ್ಲಿಗೆ ಬಂದ ಪೂರ್ತಿ ಹೆಣ್ಣು ಹುಡುಗಿರಿಗೆ ಆದಿ ಆದ್ಯನ ಸುತ್ತಿಸಿ ಡ್ಯಾನ್ಸ್ ಮಾಡುವಂತೆಲ್ಲ ತಿರುಗಿಸಿ ಅವರಿಗೆಲ್ಲ ಅವಳ ಕೈಯಲ್ಲೇ ಫೈಟ್ ಮಾಡಿಸ್ತಿದ್ದ. ಮೊದಲು ಅವನು ಹುಡುಗಿರ ಜೊತೆ ಫೈಟ್ ಮಾಡಲ್ಲ ಎಂದಿದ್ದು ನೋಡಿ ಇದುವರೆಗೂ ಇವನ ಫೈಟ್ ನೋಡಿ ಫಿದಾ ಆಗಿದ್ದ ಜನರು ಓ ಶಿಟ್, ಹೀಗೇನಾಗುತ್ತೆ ಎಂದು ಕಾದಿದ್ರು. ಬಟ್ ಆದಿ ಆದ್ಯ ಸೊಂಟ ಬಳಸಿ ಅವಳ ಕೈಯಲ್ಲಿ ಇವನು ಫೈಟ್ ಮಾಡಿದ್ದು ನೋಡಿ ಅಲ್ಲಿದ್ದ ಜನಗಳು ಪೂರ್ತಿ ಕಳೆದೋದ್ರು. ರಮೇಶ್ ಮತ್ತು ಸುಧಾ ತಮ್ಮ ಮಗನ ಬುದ್ಧಿ ನೋಡಿ ಮೆಚ್ಕೊಂಡ್ರು. ಆ ಒಂದು ಹಾಟ್ ನ್ಯೂಸ್ ಇಡೀ ವೆಬ್ಗಳಲ್ಲಿ ನ್ಯೂಸ್ ಆಗಿ ಟ್ರೆಂಡಿಂಗ್ ಟಾಪಿಕ್ ಆಗಿತ್ತು. ಅವತ್ತು ಮ್ಯಾಚ್ ಮುಗಿಸಿ ಹೊರಡುವ ಹುಡುಗನನ್ನ ಮನೇಲಿ ಹೊಗಳಿದ್ದೇ ಹೊಗಳಿದ್ದು. ಆದ್ಯ ಆ ವೆಬ್ ಪೇಜ್ ಓಪನ್ ಮಾಡಿ ನೋಡಿದ್ರೆ ಪರ್ಫೆಕ್ಟ್ ಕಪಲ್ ಎಂದು ನ್ಯೂಸ್ ಆಗಿತ್ತು. ಆದ್ಯ, ನೋಡು ಹಾದಿ, ಇದು ಹೇಗಿದೆ ಅಂತ ಎಂದು ತೋರಿಸಿ, ನಿಮ್ಮ ತಲೆಗೆ ಏನೆಲ್ಲ ಐಡಿಯಾ ಬರುತ್ತೆ ಅಲ್ವಾ ಎಂದು ಹೊಗಳಿ ಮುತ್ತು ಮಾಡಿದ್ಲು. ಆದ್ಯ ಮತ್ತು ಹಾದಿ ಇಬ್ಬರು ಟೀಮ್ ಥರ ಆಡಿದ್ದು ಅಲ್ಲಿದ್ದ ಅಷ್ಟು ಜನಕ್ಕೂ ಖುಷಿ ಕೊಟ್ಟಿತು. ಇವರಿಬ್ಬರು ಬಂದರೆ ಸಾಕು, ಜನಕ್ಕೆ ಅದೇನೋ ಕಿಕ್ ಸಿಗೋದು. ಫೈನಲಿ ಇದುವರೆಗೂ ಏಕ ಆಗಿ ಫೈಟಿಂಗ್ ಮಾಡಿದ್ದ. ಬಟ್ ಯು ಕೆ ಅವರ ಮೇಲೆ ಆದಿ ಹಾಗಲ್ಲ, ಭೀಷ್ಮ ಆಗಿ ಆದ್ಯನ ಹಿಂದಕ್ಕೆ ಬಿಟ್ಟು ಫೈಟ್ ಮಾಡಿದ್ದ. ಕಾರಣ, ಅವರ ಮಾರ್ಷಲ್ ಸ್ಕೂಲ್ನಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅರೇಸ್ ಮಾಡೋ ವಿಷಯ ತಲುಪಿತು. ಆ ಅಕಾಡೆಮಿ ಅವರನ್ನು ಸೋಲಿಸಲೇಬೇಕು ಎಂದು ಆದಿ ಭೀಷ್ಮ ಆಗಿ ಹಾಡ್ತಿದ್ದ. ಅವತ್ತಿನ ಆಟ ಸಖತ್ ಇಂಟ್ರೆಸ್ಟಿಂಗ್ ಮ್ಯಾಚ್. ಇಬ್ಬರು ಹುಡುಗಿರ ಸೊಂಟ ಬಳಸಿಳಿದು ಬಂದ ಯು ಕೆ ವ್ಯಕ್ತಿ ಮಾರ್ಷಲ್ ಅಕಾಡೆಮಿ ಬೆಸ್ಟ್ ಸ್ಟೂಡೆಂಟ್. ಹಾಗಾಗಿ ಈಗ ಅವರನ್ನು ಸೋಲಿಸಿದ್ರೆ ಬ್ರೂಸ್ಲಿ ಅವರ ಮೆಡಲ್ ಆದಿಗೆ ಸೇರ್ತಿತ್ತು. ಆದಿ ತನ್ನ ಕೈ ಟ್ವಿಸ್ಟ್ ಮಾಡುತ್ತಾ ನಿಂತ. ಅವನು ಆದಿಗೆ ಜೋರಾಗಿ ಪ್ರಹಾರ ಮಾಡ್ದ. ಹುಡುಗ ಕೂಡ ತಾನೇನು ಕಮ್ಮಿ ಎನ್ನುವಂತೆ ಒಬ್ರಿಗೊಬ್ರು ಹೊಡೆದುಕೊಳ್ತಾರೆ. ಇದರಲ್ಲಿ ಆದಿಗೂ ಸ್ವಲ್ಪ ಏಟಾಗುತ್ತೆ. ಆದಿ ಏನು ಕಡಿಮೆನಾ? ಆ ಎದುರಾಳಿಗಿಂತ ಚಿಕ್ಕ ವಯಸ್ಸಿನ ಆದಿ. ಅವನದು ನಲವತ್ತು ವರ್ಷದ ಎಕ್ಸ್ಪೀರಿಯನ್ಸ್. ಬಟ್ ಆದಿದು ಬರೀ ಇಪ್ಪತ್ತೆರಡು ವರ್ಷದ್ದು. ಅವನ ಮುಂದೆ ಆದಿ ಟ್ಯಾಲೆಂಟ್ ಸ್ವಲ್ಪ ಕಡಿಮೆನೇ ಅನ್ಸಿದ್ರು ಹುಡುಗ ಬಗ್ಗೋಕೆ ರೆಡಿ ಇಲ್ಲ. ಮೊದ ಮೊದಲು ಸಲೀಸಾಗೆ ಒದೆ ತಿಂದವನ ಮನಸ್ಸಿಗೆ ಬಂದ ಮಾತು ಸೋಫಿಯಾ ನುಡಿಗಳು. ಆದಿ, ನೀನು ಯೋಧ, ನೀನು ಗೆಲ್ಲುವ ಯೋಧ ಆಗಿರ್ಬೇಕು. ನಾನು ಕಂಡ ಭೀಷ್ಮ ಎಲ್ಲಿ ಎನ್ನುವ ಮನಸ್ಸಿನ ಮಾತು ಕಿವಿಲಿ ಮರ್ದನಿಸಿತು. ಆದಿ ಇದುವರೆಗಿನ ಒಂದು ಲೆಕ್ಕ ಎಂದು ಸುತ್ತ ನೋಡಿದ್ರೆ ಅಲ್ಲಿ ಯಾರೂ ಇಲ್ಲ ಎನ್ನುವ ಫೀಲ್ ಆಯಿತು. ಜಾಕ್ಸನ್, ಕಮಾನ್ ಆದಿ, ಅದು ನಿನ್ನ ಕನಸಿನ ಮೆಡಲ್ ಹತ್ತಿರದಲ್ಲೇ ಇದೆ ಎನ್ನುವ ನುಡಿಗಳು. ಕೊನೆಯದಾಗಿ ಕೇಳಿದ ಧ್ವನಿ ಹಾದಿಯದು. ಆದಿ, ನೀನು ನನ್ನ ಹಾದಿ, ನೀನು ಯಾವುದರಲ್ಲೂ ಸೋಲ ಹಾಗಿಲ್ಲ.
ಸೋತ್ರೆ ಮಾತಾಡಬೇಡ ಎನ್ನುವ ನೋಡಿ ಅದನ್ನು ನೆನೆದವನ ತುಟಿಲಿ ಕಂಡು ಕಾಣದ ನಗು ಮೂಡಿ ಫೈಟ್ ಮಾಡ್ದ. ಕೆಳಗಿದ್ದ ಹುಡುಗಿ ಕಮಾನ್ ಎಂದು ಕೂಗುವ ಹುಡುಗಿ ನೋಡಿ ಆದಿಗೆ ಒಂಥರ ಕಿಕ್ ಅಂದ್ರೂ ತಪ್ಪಾಗಲ್ಲ. ಕೊನೆಗೂ ಸ್ವಲ್ಪ ಒದೆ ತಿಂದರೂ ಗೆದ್ದು ಬ್ರೂಸ್ಲಿ ಅವರ ಪದಕ ಪಡೆದ. ಮನೆಗೆ ಎಲ್ಲರೂ ಬಂದು ಮಗನ ಖುಷಿಯಲ್ಲಿ ತಬ್ಬಿದ್ರು. ರಮೇಶ್, ಸುಧಾ ಅವರು ನಿನ್ನ ಫೈಟಿಂಗ್ ಸೂಪರ್ ಎಂದರು. ಕೊನೆಯದಾಗಿ ಆದ್ಯ ಅಂತೂ ಗೆದ್ರಿ ಅಲ್ವಾ ಎಂದಳು ಕಣ್ಣೊಡೆದು. ಆದಿ ಅವಳ ಕೈ ಹಿಡಿದು ತನ್ನ ಬಳಿ ಎಳೆದು, ಏನು ಹೇಳಿದ್ದೆ ನೀನು? ಆ ಬ್ರೂಸ್ಲಿ ಮೆಡಲ್ ತಗೊಂಡ್ರೆ ಮಾತ್ರ ಟಾಕಿಂಗ್ ಅಂದಿದ್ದೆ ಅಲ್ವಾ ಎಂದ. ಆದ್ಯ, ಇಲ್ಲ ಅಂದರೆ ನೀವು ಗೆಲ್ತಲಿಲ್ವಾ ಎಂದಳು. ಆದಿ ತುಟಿ ಬಿರಿದು, ಸೆಕೆಂಡ್ ಆದರೂ ಬರಿಬೇಕಣೆ, ಬಟ್ ಅವನ ಸ್ಕಿಲ್ ನನಗಿಂತ ಫಾಸ್ಟ್ ಇದೆ ಎಂದ. ಆದಿ ಮಾತು ಕೇಳಿ, ನೀನು ತುಂಬ ಚೆನ್ನಾಗಿ ಫೈಟ್ ಮಾಡ್ತೀಯ ಆದಿ, ನಿನ್ನ ನೋಡಿದ್ರೆ ಯಾರಾದರೂ ಫಿದಾ ಆಗೋದೆ ಎಂದು ದೃಷ್ಟಿ ತೆಗೆದು, ನನ್ನ ಗಂಡನ ಮೇಲೆ ಬಿದ್ದಿರೋ ಎಲ್ಲ ಹುಡುಗಿಯರ ಕಣ್ಣು ಗಾಳಿಲಿ ತೂರೋಗ್ಲಿ ಎಂದಳು. ಆದಿ ನಗುತ್ತಾ, ನಿಂದೇ ಕಣ್ಣು ಜಾಸ್ತಿ ಬಿದ್ದಿತು ಎಂದು ಮುತ್ತಿಟ್ಟ. ಆದ್ಯ, ಕಳ್ಳ ನೋಡಿದ್ರಾ, ಅದೇನದು ಅಷ್ಟೂ ಟೆನ್ಷನ್ನಲ್ಲೂ ನನ್ನ ಕಡೆ ನೋಡಿದ್ದು ಎಂದಳು. ಆದಿ, ಇದೇನೋ ಮರೆಯೋ ಫೇಸಾ, ಶ್ಯೂರ್ my lucky wife ಎಂದು ಅವಳ ಜೊತೆ ನಗ್ತಾನೆ. ಇಂದೊಮ್ಮೆ ಇವಳು ನನ್ನ ಬಾಳಿನಿಂದ ಹೋದ್ರೆ ಸಾಕು, ಬರೋದೇ ಬೇಡ ಎಂದವ ಈಗ ಅವಳಿರ್ಬೇಕು ತನ್ನ ಕಣ್ಣು ಮುಂದೆ ಅಂತಾನೆ. ಟೋಟಲಿ ಇಬ್ಬರು ಮನಸೊಲ್ಲದ ಮದುವೆ ಆಗಿದ್ರು ಮತ್ತೊಮ್ಮೆ ಅದೇ ಮದುವೆಯ ಬಂಧ ಇವರಿಬ್ಬರನ್ನು ಬೆಸೆದು ಮತ್ತೊಮ್ಮೆ ಗಂಟಾಕಿಸಿತು. ಇಬ್ಬರು ಒಂದೊಂದು ಫೀಲ್ಡ್ನಲ್ಲಿ ಪ್ರಸಿದ್ಧಿ ಪಡೆದವರೇ ಆಗಿದ್ರು ಇಬ್ಬರು ಒಬ್ಬರಿಗೊಬ್ಬರು ರೆಸ್ಪೆಕ್ಟ್ ಕೊಡ್ತಾರೆ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.